ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಮೇರುವಿನ ಉತ್ತರ ಭಾಗಕ್ಕಿರುವ ಉತ್ತರ ಭಾಗದಲ್ಲಿರುವ ಉತ್ತರ ಕುರುವಿನ ಮತ್ತು ಮೇರುವಿನ ಪೂರ್ವಕ್ಕಿರುವ ಭದ್ರಾಶ್ವಖಂಡದ ವರ್ಣನೆಗಳು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಇನ್ನು ಮೇರು ಪರ್ವತಕ್ಕೆ ಪೂರ್ವೋತ್ತರ ದಿಕ್ಕುಗಳಲ್ಲಿರುವ ಭಾಗಗಳನ್ನು, ಮಾಲ್ಯವತ್ ಪರ್ವತವನ್ನು ನನಗೆ ಸಾಕಲ್ಯವಾಗಿ ತಿಳಿಸಬೇಕು ಎಂದನು. ಆಗ ಸಂಜಯನು, ಮೇರುವಿಗೆ ಉತ್ತರ ಭಾಗದಲ್ಲಿ, ನೀಲ ಪರ್ವತಕ್ಕೆ ದಕ್ಷಿಣದಲ್ಲಿ ಸಿದ್ಧರಿಂದ ಸೇವಿತವಾದ ಉತ್ತರ ಕುರುದೇಶಗಳಿರುವವು. ಅಲ್ಲಿ ವೃಕ್ಷಗಳು ಯಾವಾಗಲೂ ಪರಿಮಳ ಪುಷ್ಪಗಳಿಂದಲೂ ರಸವತ್ತಾದ ಮಧುರ ಫಲಗಳಿಂದಲೂ ತುಂಬಿರುವವು. ಅಲ್ಲಿನ ಕೆಲವು ವೃಕ್ಷಗಳು ಕೋರಿದುದನ್ನೆಲ್ಲ ಕೊಡುವವು. ಕೆಲವು ವೃಕ್ಷಗಳಿಂದ ಸದಾ ಕ್ಷೀರವು ಷಡ್ರಸೋಪೇತವಾದ ಅನ್ನವು ಸ್ರವಿಸುತ್ತಿರುವುದು. ಮತ್ತೆ ಕೆಲವು ವೃಕ್ಷಗಳು ತಮ್ಮ ಫಲರೂಪವಾಗಿ ವಸ್ತ್ರಾಭರಣಗಳನ್ನೇ ಬಿಡುತ್ತಿರುವವು. ಅಲ್ಲಿನ ನೆಲವೆಲ್ಲ ನವರತ್ನಮಯವಾಗಿದ್ದು ಅಲ್ಲಿನ ಮರಳೆಲ್ಲ ಚಿನ್ನದ ಪುಡಿಯಾಗಿದೆ. ಆ ಭೂಮಿಯಲ್ಲಿ ಕೊಳಗಳೆಲ್ಲ ಎಲ್ ಯಾವ ಋತುಗಳಲ್ಲಿಯೂ ಕೆಸರಿಲ್ಲದೆ ಸ್ವಚ್ಛವಾಗಿ ಸುಖ ಸ್ಪರ್ಶವಾಗಿ ಅತಿ ಮನೋಹರವಾಗಿರುವವು. ದೇವಲೋಕದಿಂದ ಜಾರಿದ ಮನುಷ್ಯರೆಲ್ಲರೂ ಇಲ್ಲಿ ಹುಟ್ಟುವರು. ಅಲ್ಲಿನವರೆಲ್ಲ ಉತ್ತಮ ವಿಷ್ಣು ಭಕ್ತ ಕುಲದಲ್ಲಿ ಹುಟ್ಟಿ ಸುಂದರಾಕಾರವುಳ್ಳವರಾಗಿರುವರು. ಸ್ತ್ರೀಯರೆಲ್ಲರೂ ಅಪ್ಸರಸಿಯರಂತಿರುವರು. ಅಲ್ಲಿನವರು ದಂಪತಿಗಳಾಗಿಯೇ ಹುಟ್ಟಿ ಕ್ಷೀರ ವೃಕ್ಷಗಳಿಂದ ಬರುವ ಅಮೃತ ಸಮಾನವಾದ ಕ್ಷೀರವನ್ನೇ ಕುಡಿಯುವರು. ಅಲ್ಲಿನ ಮಿಥುನ ದಂಪತಿಗಳು ಏಕಕಾಲದಲ್ಲಿ ಹುಟ್ಟಿ ಒಂದೇ ವಿಧವಾಗಿ ಬೆಳೆದು ಒಂದೇ ವಿಧವಾದ ರೂಪ ಯೌವನ ಗುಣಗಳಿಂದ ಕೂಡಿ ಹನ್ನೊಂದು ಸಾವಿರ ವರ್ಷಗಳ ಆಯು ಪ್ರಮಾಣವುಳ್ಳವರಾಗಿಯೂ ರೋಗಾದಿಗಳಿಲ್ಲದೆ ಸುಖಿಗಳಾಗಿಯೂ ಚಕ್ರವಾಕಗಳಂತೆ ಸದಾ ಒಂದಾಗಿಯೇ ಕಾಲವನ್ನು ಕಳೆಯುತ್ತಿರುವರು. ಅಲ್ಲಿ ಹರಿತವಾದ ಕೊಕ್ಕುಳ್ಳ ಭಯಂಕರಗಳಾದ ರುಂಡವೆಂಬ ಪಕ್ಷಿಜಾತಿ ಇರುವುದು. ಅವು ಮೃತ ಕಳೇಬರಗಳನ್ನೆತ್ತಿಕೊಂಡು ಹೋಗಿ ಗವಿಗಳಲ್ಲಿ ಹಾಕುವವು. ಇವು ಉತ್ತರ ಕುರುದೇಶಗಳ ಸ್ಥಿತಿ. ಇನ್ನು ಮೇರು ಪರ್ವತದ ಪೂರ್ವ ಭಾಗವನ್ನು ಕುರಿತು ವಿವರಿಸುವೆನು. ಅಲ್ಲಿನ ಭದ್ರಾಶ್ವ ವರ್ಷಕ್ಕೆ ಪ್ರಧಾನವಾದುದು ಭದ್ರಸಾಲ ವನವು. ಅದರ ನಡುವೆ ಕಾಲಾಮ್ರವೆಂಬ ದೊಡ್ಡ ಮಾವಿನ ಮರವಿದು ಮಾವಿನ ಮರವಿರುವುದು. ಅದು ಯೋಜನದಗಲವುಳ್ಳದ್ದು. ಅದರಲ್ಲಿ ಯಾವಾಗಲೂ ಫಲಪುಷ್ಪಗಳು ತುಂಬಿರುವವು. ಸಿದ್ಧಚಾರಣರು ಅದನ್ನು ಸೇವಿಸುತ್ತಿರುವರು. ಅಲ್ಲಿನ ಪುರುಷರು ಶ್ವೇತವರ್ಣವುಳ್ಳವರು, ಅಸಾಧಾರಣ ಬಲ ಪರಾಕ್ರಮಗಳಿಂದ ಕೂಡಿದವರು. ಸ್ತ್ರೀಯರು ಬಿಳಿ ನೈದಿಲೆಗೆ ಸಮಾನವಾದ ದೇಹಕಾಂತಿಯುಳ್ಳವರಾಗಿ ಬಣ್ಣದಲ್ಲಿಯೂ ಕಾಂತಿಯಲ್ಲಿಯೂ ಶೀತಲತ್ವದಲ್ಲಿಯೂ ಚಂದ್ರ ಸಮಾನರಾಗಿ ಚಂದ್ರ ಚಂದ್ರ ಸದೃಶ ಮುಖವುಳ್ಳವರಾಗಿರುವರು.
ಅಲ್ಲಿನ ಸ್ತ್ರೀ ಪುರುಷರೆಲ್ಲರೂ ಕಾಲಾಮ್ರವೆಂಬ ಆ ಮಾವಿನ ಮರದ ಹಣ್ಣುಗಳ ರಸವನ್ನು ಪಾನ ಮಾಡುವುದರಿಂದ ನಿತ್ಯ ಯೌವನವುಳ್ಳವರಾಗಿ ನೃತ್ಯ ಗೀತ ಕೌಶಲಗಳಲ್ಲಿ ಪ್ರಸಿದ್ಧರಾಗಿ ಹತ್ತು ಸಾವಿರ ವರ್ಷಗಳವರೆಗೆ ಜೀವಿಸುವರು. ನೀಲಪರ್ವತಕ್ಕೆ ದಕ್ಷಿಣದಲ್ಲಿಯೂ ನಿಷಧಕ್ಕೆ ಉತ್ತರದಲ್ಲಿಯೂ ಸುದರ್ಶನ ಎಂಬ ಸನಾತನವಾದ ದೊಡ್ಡ ನೇರಳೆಯ ಮರವೊಂದಿರುವುದು. ಅದರ ಎತ್ತರವು ಒಂದು ಸಾವಿರದ ನೂರು ಯೋಜನಗಳು. ಆ ವೃಕ್ಷವು ಸರ್ವಕಾಮ ಫಲವನ್ನು ಕೊಡತಕ್ಕದ್ದು. ಅವನ್ನು ಅದನ್ನು ಸಿದ್ಧರು ಚಾರಣರು ಸೇವಿಸುವರು. ಜಂಬೂದ್ವೀಪ ಎಂಬುದು ಆ ವೃಕ್ಷದ ಹೆಸರಿನಿಂದಲೇ ಬೆಳಗುವುದು. ರಸವನ್ನು ಸುರಿಸುವ ಅದರ ಫಲಗಳು ಸಾವಿರದ ನೂರ ಹದಿನೈದು ಮೊಳಗಳ ಪ್ರಮಾಣವುಳ್ಳದ್ದು. ಅವು ಮಹಾಧ್ವನಿಯೊಡನೆ ನೆಲಕ್ಕೆ ಬಿದ್ದು ಅವುಗಳಿಂದ ರಜತ ಸಮಾನವಾದ ರಸವು ಹರಿಯುವುದು. ಆ ರಸವೆಲ್ಲವೂ ನದಿಯಾಗಿ ಏರ್ಪಟ್ಟು ಮೇರು ಪರ್ವತವನ್ನು ಸುತ್ತಿಕೊಂಡು ಉತ್ತರ ಕುರುಭೂಮಿಗೆ ಹೋಗುವುದು. ಆ ಫಲರಸವನ್ನು ಪಾನ ಮಾಡಿದವರಿಗೆ ಹಸಿವು, ಬಾಯಾರಿಕೆಗಳು, ಮುದಿತನವು ಬಾರದು. ಇಂದ್ರಗೋಪದಂತೆ ಬಣ್ಣವುಳ್ಳ ದೇವತೆಗಳಿಗೆ ಆಭರಣೋಪ ಆಭರಣೋಪಯೋಗವಾದ ಬಂಗಾರವು ಜಾಂಬೂನದವೆಂಬ ಹೆಸರಿನಿಂದ ಅಲ್ಲಿ ಜನಿಸುವುದು. ಅಲ್ಲಿನ ಮನುಷ್ಯರು ಬಾಲ ಸೂರ್ಯನಂತೆ ಹೊಂಬಣ್ಣವುಳ್ಳವರಾಗಿ ಜನಿಸುವರು. ಅದರ ಹಿಂದೆ ಅನೇಕ ಪರ್ವತಗಳೊಡನೆ ಹನ್ನೊಂದು ಸಾವಿರ ಯೋಜನಗಳ ಎತ್ತರವುಳ್ಳ ಮಾಲ್ಯವಂತವೂ ಇರುವುದು. ಅದರ ಶಿಖರದಲ್ಲಿ ಸಂವರ್ತಕವೆಂಬ ಹೆಸರಿನ ಕಾಲಾಗ್ನಿಯು ಸದಾ ಉರಿಯುತ್ತಿರುವುದು. ಬ್ರಹ್ಮಲೋಕವನ್ನು ಕಳೆದುಕೊಂಡ ಬ್ರಹ್ಮವಾದಿಗಳು ಅಲ್ಲಿ ಸೇರುವರು. ಅವರು ಸುವರ್ಣದಂತಿರುವ ದೇಹಕಾಂತಿಯಿಂದ ಹುಟ್ಟುವರು. ಎಲ್ಲರೂ ಊರ್ಧ್ವರೇತಸುಳ್ಳವರಾಗಿ ಭೂತ ರಕ್ಷಣ ನಿಮಿತ್ತವಾಗಿ ತಪವನ್ನಾಚರಿಸಿ ಸೂರ್ಯಮಂಡಲವನ್ನು ಪ್ರವೇಶಿಸುವರು. ಅರವತ್ತಾರು ಸಹಸ್ರ ಸಂಖ್ಯೆಯುಳ್ಳ ಅವರು ಸೂರ್ಯನನ್ನು ಸುತ್ತಿ ಅರುಣನ ಮುಂಭಾಗದಲ್ಲಿ ಹೋಗುತ್ತಿರುವರು. ಹೀಗೆ ಅವರು ಅರವತ್ತಾರು ಸಾವಿರ ವರ್ಷಗಳವರೆಗೆ ಸೂರ್ಯನ ತಾಪದಿಂದ ತಪ್ತರಾಗಿ ಕೊನೆಗೆ ಚಂದ್ರಮಂಡಲವನ್ನು ಸೇರುವರು. ಇದು ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.